ನ್ಯೂಸ್ ವಾಹಿನಿಗೆ ಸ್ವಾಗತ ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಹಾವಳಿ ಹೆಚ್ಚಾದರೆ ಮತ್ತೊಂದು ಕಡೆ ರಾಷ್ಟೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕನೂರು ಮತ್ತು ಯಲಬುರ್ಗಾ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಮರು ಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಮೇಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಚಮಾವಣೆಗೊಂಡ ವಿವಿಧ ಸೌಲಭ್ಯದ ಹಣವನ್ನು ಮರು ಸಾಲಕ್ಕೆ ಮುರಿದುಕೊಟ್ಟಿದ್ದಾರೆ ಈ ಹಣ ಅಲ್ಲದೆ ಗೃಹಲಕ್ಷ್ಮಿ ಬರುವ ಹಣಕ್ಕೂ ಬ್ಯಾಂಕ್ ಅಧಿಕಾರಿಗಳು ಕಂಡು ಹಾಕಿ ರೈತರಿಗೆ ಮೇಲಿಂದ ಮೇಲೆ ಕಿರುಕುಳ ಕೊಡ್ತಾ ಇದ್ದಾರೆ ಈ ಕಿರುಕುಳಕ್ಕೆ ರೈತರು ಬೇಸತ್ತು ಏನಾದರೂ ಅನಾಹುತ ಮಾಡಿಕೊಂಡ್ರೆ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಆಗಬೇಕಾಗುತ್ತೆ ಎಂದಿದ್ದಾರೆ ಈ ಕಿರುಕುಳದಿಂದ ಬೇಸತ್ತಿರುವ ರೈತರನ್ನ ಉಳಿಸಿಕೊಳ್ಳಲು ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಕೂಡಲೇ ರಾಜ್ಯದ ರೈತರಿಗೆ ಬಡ್ಡಿ ರಹಿತ ಎರಡು ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಬೇಕು ಎಂದು ರೈತರ ಹಾಗೂ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರುದ್ರಪ್ಪ ಕೋಲೂರ ಇವರ ನೇತೃತ್ವದಲ್ಲಿ ಒತ್ತಾಯಿಸಿ ಸಿಎಂ ಸಿದ್ದರಾಮಯ್ಯ ಅವರಿಗೆ ಈ ಹಿಂದೆ ಡಿಸೆಂಬರ್ ಹದಿನೈದರಂದು ರೋಣ ಕಾರ್ಯಕ್ರಮದಲ್ಲಿ ಈ ಮನವಿ ಸಲ್ಲಿಸಿದ್ದಾರೆ ನಂತರ ಸ್ಥಳೀಯ ಶಾಸಕ ಬಸವರಾಜ ರಾಯರೆಡ್ಡಿ ಅವರಿಗೆ ಫೆಬ್ರವರಿ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಯಲ್ಬುರ್ಗ ಶಾಸಕರ ಕಾರ್ಯಾಲಯದಲ್ಲಿ ಮನವಿ ಸಲ್ಲಿಸಿದ್ರು ಕೂಡ ಮನವಿಗೆ ಈ ರಾಜ್ಯ ಸರ್ಕಾರ ಆಗಲಿ ಕೇಂದ್ರ ಸರ್ಕಾರವಾಗಲಿ ರೈತರ ಸಾಲ ಮನ್ನಾ ಮಾಡಲು ಯಾರು ಕೂಡ ಮುಂದಾಗಿಲ್ಲ ಇವರು ರೈತರು ಬೆನ್ನೆಲುಬು ಎಂದು ಸಭೆಯಲ್ಲಿ ಹೇಳಿಕೊಳ್ಳುವವರು ವಿಧಾನಸೌಧದಲ್ಲಿ ರೈತರ ಸಾಲದ ಬಗ್ಗೆ ಒಬ್ಬರು ಕೂಡ ಚರ್ಚೆ ಮಾಡಿಲ್ಲ ಈಗಲಾದರೂ ಕಾಲ ಮಿಂಚಿಲ್ಲ ಬೆಂಗಳೂರು ವಿಧಾನಸೌಧದಲ್ಲಿ ಚರ್ಚೆ ಮಾಡಿ ಕೂಡಲೇ ಬಡ್ಡಿ ರಹಿತ ಎರಡು ಲಕ್ಷದವರೆಗೆ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ರತ್ನ ಭಾರತ ರೈತ ಸಂಘದ ಅಧ್ಯಕ್ಷರು ಆದ ಬಸವರಾಜ್ ಯೋಗಪ್ಪನವರು ಆಗ್ರಹಿಸಿದರು ಏನಾಗತ್ತೆ ಅಂದ್ರೆ ಇವತ್ತು ಬೆಳೆ ಐದು ಹದಿನೈದು ವರ್ಷ ತನಕ ಅನ ಅತಿವೃಷ್ಟಿ ಅನಾವೃಷ್ಟಿ ಮಳೆಯಿಂದ ಇವತ್ತು ಬೆಳೆ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ ಇವತ್ತು ಸ ಬ್ಯಾಂಕ್ನ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ ಖರ್ಚು ಮಾಡಿದ್ರು ಖರ್ಚು ಮಾಡಿದ್ದು ಸಹಿತ ಇವತ್ತು ಹತ್ತು ಪೈಸೆ ಲಾಭ ಇಲ್ಲ ರೈತರಿಗೆ ಅಂತ ಇದ್ರ ಸಂದರ್ಭದೊಳಗೆ ರಾಷ್ಟ್ರಕೀರ್ತಿ ಬ್ಯಾಂಕ್ನವರು ಕೋರ್ಟ್ಲಿಂದ ನೋಟಿಸ್ ಕಳ್ಸಾಗ್ತಾರೆ ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸೋಕೆ ಅವ್ರು ಕಟ್ಟಂದರೆ ಈ ಸಾಲ ಎಲ್ಲಿಂದ ಕಟ್ಟಬೇಕು ಅವ್ರಿಗೆ ಕೆಲವೊಬ್ಬರು ಬ್ಯಾಂಕ್ನವರು ಏನಕ್ಕೆ ಕಿರ್ಕಳು ಕೊಡೋಕ್ಕದು ಇಲ್ಲ ನೀವು ಹಿಂಗೆ ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮನ್ನು ಹೊರಗಾಕ್ತೀವಿ ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸಾಯ್ತಾರೆ ಕೂಡಲೇ ಇವತ್ತು ಸರ್ಕಾರ ಅವತ್ತು ಸಾಲ ಮನ್ನಾ ಮಾಡಬೇಕು ಎರಡು ಲಕ್ಷವರೆಗೆ ಆದರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ ಮೊನ್ನೆಯವರ ನೀನು ನಾನು ಮೊನ್ನೆ ಋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸತ್ಯ ನಾನು ಮನವಿ ಸಲ್ಲಿಸೀನಿ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ಲಿಸೀನಿ ಇವತ್ತು ಎಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಇಲ್ಲಿವರೆಗಾದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ ಇವತ್ತು ನಾರಾಯ ನೂರ ಎಂಟು ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿದರು ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದೇ ಇವತ್ತು ಯೋಜನೆ ಅದ್ರೊಳಗಾಗ್ತಾರೆ ಎಲ್ಲ ರೈತರು ಸಾಲ ಮನ್ನೆ ಮಾಡಿದರೆ ಭಾಳ ಅಂಥ ಅನುಕೂಲ ಆಗುತ್ತಂತ ಅಂದು ಒಂದು ಈ ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತಾ ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಏನಾರು ಮಾಡಿ ಇವತ್ತು ರೈತರ ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗ್ಬೇಕು ಒಂದು ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದಲ್ಲಿ ಏನೋ ಒಂದು ಹೆಚ್ಚುವರಿ ಆಯ್ತು ಅಂದ್ರೆ ನಾವು ಅದ್ರ ಮ್ಯಾಗೆ ಇವತ್ತು ಏನು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನೂ ಹೊಣೆಗಾರರಾಗಬೇಕಾಗುತ್ತಾ ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗಂಗಲ ಆಗಲ್ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡೋಂಥದ್ದು ಒಂದು ಸರ್ಕಾರ ಇದನ್ನ ತಗೋಬೇಕ ಕೈಯಾಗ ತಗೋಬೇಕಂತಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಈ ಮಾಧ್ಯಮ ಮೂಲಕ ನಿಮ್ಗೆ ವರದಿ ಮಾಡ್ತೀವಿ ಅವರ ಹಾವಳಿ ಬಾಳಾಗಿದ್ದೆ ಕಡಿಮೆ ಆಗುವ ಟೈಮ್ ಇವ್ರ ರಾಷ್ಟ್ರ ಬ್ಯಾಂಕ್ನ ಇದೇನ ಕಟವಾಗಿರ್ತಾರ ರೈತರ ಸಾಲ ಸಾಲ ಇತ್ತ ಇದೇನ ಬೆಳೆ ಎಣ್ಣೆ ಬಂದಿದ್ವು ಬೆಳೆ ಹಾನಿ ಬೇಯಿದ್ವು ಗೃಹಲಕ್ಷ್ಮಿ ಅಂಗ ಕಲರ್ ಉದ್ಯೋಗ ಇಂಥವೆಲ್ಲ ಮುಗ್ಗೊಳ ಇವ್ರಿಗೆ ಕಡಿಮೆ ಹಾಕಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇವೆ ಅಂತಂದ್ರೆ ಈಗೇನು ಈ ರೈತರ ಹವಳಿ ಇದು ಬ್ಯಾಂಕ್ ಹಳಿ ತಪಸ್ಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದ್ಕಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇವು ತಿಳ್ಕೊಳೋಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಹಾಕವು ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆಗ್ಯವು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಇವನ್ನೆಲ್ಲ ನೋಡ್ತೀರಿ ನೀವು ಸತ್ತಾಗಿ ಪರಿಹಾರ ಕೊಡ್ತೀವಿ ಆದರೆ ಸರ್ತಾವ್ ಹೊಳ್ಳಿ ಬರೋಲ್ಲ ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡ್ಬೋದು ಅಂದ್ರೆ ಸಂಪೂರ್ಣ ರೈತರ ಸಾಲ வந்து மன்னாட் அந்த இதுபதி இது ரெத்த அன்யாயிரு ஆட்டோங்களா அதுக்கு மன்னா கை முகேஜ் குப்பட கன்னடி மெச்சினி ஃபோர் கனடா நியூஸ் வாஹினி இதீக டிவியில் ಕರ್ನಾಟಕ ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ ಕರ್ನಾಟಕ ಬೆಳಗಾವಿ ಬಾಗಲಕೋಟೆ ಧಾರವಾಡ ಹಾವೇರಿ ಗದಗ ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನು ಪಡೆಯುವುದಕ್ಕೆ ಟಿವಿ ಟ್ವೆಂಟಿ ಫೋರ್ ಕನ್ನಡ ನ್ಯೂಸ್ ವಾಹಿನಿಯನ್ನ ಲೈಕ್ ಮಾಡಿ ವಿಡಿಯೋಗಳನ್ನು ಶೇರ್ ಮಾಡಿ ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು